Hello, welcome back to my YouTube channel. So ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಕೊನೆವರೆಗೂ ನೋಡಿ, ಹಾಗೆ ಲೈಕ್ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತೊಂದು 2 ಡೇಸ್ ಫ್ರೀ ಇದ್ವಿ, ಅಂದರೆ ಶೂಟಿಂಗ್ ಏನೂ ಇರಲಿಲ್ಲ. ಹಾಗಾಗಿ ನನ್ನ ತಂಗಿ ಮನೆಗೆ ಹೋಗಬೇಕು ಅಂತ ಆದ್ಯ ತುಂಬ ದಿನದಿಂದ ಕೇಳ್ತಿದ್ಲು. ಹಾಗಾಗಿ ಇವತ್ತು ಹೋಗ್ಬಿಟ್ಟು ಬರೋಣ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀವಿ. ಸೊ ನಾನು ಪೂಜೆ ಎಲ್ಲ ಮಾಡಿ, ಹಸ್ಬೆಂಡ್ ಮಧ್ಯಾಹ್ನ ಬರ್ತೀನಿ ಅಂತ ಹೇಳಿದ್ರು. ಅಷ್ಟರಲ್ಲಿ ನಾನು ಎಲ್ಲ ಕೆಲಸ ಮಾಡಿ ಮುಗಿಸಿ ಹಸ್ಬೆಂಡ್ ಕೂಡ ಬಂದರು. ಈಗ ಹೋಗ್ತಾ ಇದ್ದೀವಿ. Because at least ಹಾಲಿಡೇಲಿ 1 ವೀಕ್ ಆದರೂ ಇರಿ ಅಂತ ಹೇಳಿದ್ರು. ಬಟ್ ಶೂಟಿಂಗು, FashionShow ಈ ಬ್ಯುಸಿ ಶೆಡ್ಯೂಲಲ್ಲಿ ಹೋಗೋಕ್ಕೆ ಆಗಿರಲಿಲ್ಲ. ಸರಿ, ತುಂಬ ದಿನದಿಂದ ಆದ್ಯನೂ ಹಠ ಮಾಡ್ತಿದ್ಲು ಅಂತ ಹೇಳಿಬಿಟ್ಟು ಅಟ್ಲೀಸ್ಟ್ 2 ಡೇಸ್ ಆದರೂ ಇದ್ಬಿಟ್ಟು ಬರೋಣ ಅಂತ ಹೇಳಿಬಿಟ್ಟು ಸೊ ಈಗ ಹೋಗ್ತಾ ಇದ್ದೀವಿ. ಸೊ ಪಾಪ ನಮ್ಮ ಹಸ್ಬೆಂಡ್ ಅಂತೂ ಎಲ್ಲಾದರೂ ಕರೆದ್ರೂ ಬರ್ತಾರೆ. ಸೊ ಅದೊಂದು ಬ್ಲೆಸ್ಡ್ ಫೀಲಿಂಗ್ ನಮಗೆ. ಒಬ್ಬರೇ ಹೋಗೋಕ್ಕಂತೂ ಬಿಡಲ್ಲ. ಸೊ ರೆಡಿ ಆಗಿರಿ, ನಾನು ಬೆಳಗ್ಗೆನೇ ಹೋಗಿ ಡ್ಯೂಟಿ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. Because ನಮಗೂ ಕೂಡ ಒಬ್ಬಳೇ ಹೋಗಿ ಅಭ್ಯಾಸ ಇಲ್ಲ. ಅದೊಂದು ನನ್ನ ಹತ್ರ ಇರೋ ಮೈನಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಸೊ ಇನ್ನೇನು ನನ್ನ ತಂಗಿ ಮನೆಗೆ ರೀಚ್ ಆದ್ವಿ. ಆದ್ಯ ಅಂತೂ ಫುಲ್ಲು ಎಕ್ಸೈಟ್ಮೆಂಟಲ್ಲಿದ್ದಾಳೆ. ಸೊ ಈಗ ರೀಚ್ ಆಗಿ ಹೋಗ್ತಾ ಇದ್ದೀವಿ. ಹಸ್ಬೆಂಡು ಬ್ಯಾಗು ಎಲ್ಲ ಎತ್ಕೊಂಡು ಹೋಗ್ತಾ ಇದ್ದಾರೆ. ನಾನು ತಿಂಡಿ ಬೇಡ ಬೇಡ ಅಂತ ಹೇಳಿದ್ಲು. ಸೊ ತಿಂಡಿ ತೊಗೊಂಡು ಹೋಗ್ತಾ ಇದ್ದೀನಿ. ನೋಡೋಣ ಸರ್ಪ್ರೈಸ್ ಹೇಗಿರುತ್ತೆ ಅಂತ ಹೇಳಿಬಿಟ್ಟು. ಮಧ್ಯಾಹ್ನ ಊಟ ಅಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಮನೆಯಲ್ಲೇನು ಬರೀ ಟಿಫನ್ ಮಾಡಿಕೊಂಡು ಬಂದ್ವಿ.
ಅದೇ ಮೇಡಮ್ ಅವರು, ನಮ್ಮ ಹಸ್ಬೆಂಡು. ಅವತ್ತು ತಗೊಂಡಿದ್ದು ನಾವಿದ್ದು ಇದು ವಿಶಾಲ್ ಮಾರ್ಟಲ್ಲಿ, ವಿಶಾಲ್ ಮಾರ್ಟಲ್ಲ.
Finally ತಂಗಿ ಮನೆಗೆ ಬಂದ್ವಿ. ಸೊ ಆದ್ಯ ನನ್ನ ತಂಗಿ ಹಸ್ಬೆಂಡ್ ಚಿಕ್ಕಮೊಗ್ಗದಲ್ಲಿ ಫ್ರಾಕ್ ಹಾಕಿ, ಅಂದರೆ ಹುಡುಗಿ ಫೋಟೋ ಹಾಕಿ ಇಟ್ಟಿದ್ದಾರೆ. ಸೊ ಅದನ್ನು ತೋರಿಸ್ತಾ ಇದ್ದಾಳೆ. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಚಿಕ್ಕಪ್ಪ ಚಿಕ್ಕ ಮಗುವಲ್ಲಿ ಹುಡುಗಿ ಆಗಿದ್ದಾಳೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ಲು. ಇನ್ನು ಅಡುಗೆ ಕೂಡ ಮಾಡಿದ್ಲಲ್ವಾ, ಸೊ ಹೋಗಿ ಊಟ ಮಾಡಿ ಆಮೇಲೆ ಬೇಕಾದ್ರೆ ಕುತ್ಕೊಂಡು ಮಾತಾಡೋಣ ಅಂತ ಹೇಳ್ಬಿಟ್ಟು ಸೊ ಎಲ್ಲ ಊಟ ಬಡಿಸ್ತಾಯಿದ್ಲು. ಎಲ್ಲರೂ ಒಟ್ಟಿಗೆ ಊಟ ಮಾಡಿಕೊಂಡು ತುಂಬಾ ಎಂಜಾಯ್ ಮಾಡಿದ್ವಿ. ನನಗಂತೂ ತುಂಬಾ ಖುಷಿ ಆಯಿತು. ಸೊ ಆದ್ಯಗಂತೂ ಫುಲ್ಲು ಖುಷಿ ಖುಷಿ ಅಂದರೆ ಅವಳಿಗೆ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಖುಷಿ. ಮಕ್ಳಿಗೂ ಕೂಡ ಒಂದೇ ಕಡೆ ಇದ್ದು ಇದ್ದು ಸೊ ಬೇಜಾರಲ್ವಾ, ಈ ಥರ ಹೊರಗಡೆ ಕರ್ಕೊಂಬಂದರೆ ಅವ್ರಿಗೂ ಏನೋ ಒಂಥರ feeling.
Hi friends, welcome back to our YouTube channel. So ಇವತ್ತು ನಮ್ಮ
ಮರಿ ಕೊಡ್ತೀನಿ, ಅವಾಗೆಲ್ಲ ನಿಮ್ಮನ್ನು
ಅಜ್ಜಿ, ಇಲ್ಲ ನೋಡಿ ಅಜ್ಜಿ, ಆಂಟಿ. ಸೊ ಇವತ್ತು ನಮ್ಮ ಅಜ್ಜಿ ಬಂದಿದ್ರು ಅಂದ್ರೆ.
ಮಾಡಿಲ್ವಲ್ಲ ಅವನು ಚಿಕನ್ ನೀವು ಅಲ್ಲಿ ದೇವಸ್ಥಾನ ಮಾಡಿದ್ವಲ್ಲ, ಅದು ಸಿಂಪಲ್ ಆಗಿ ಮಾಡಿದ್ರಿ.
ಸೊ
ಚೆನ್ನಾಗಿಲ್ಲ.
ಹಾಯ್ ಅನ್ನಿ, ಹಾಯ್ ಅನ್ನಿ.
ಹಾಯ್.
ಸರಿ ನಮ್ಮಮ್ಮ.
ಅವಾಗ ಎಲ್ಲರೂ ಕರ್ಸ್ಬೇಕು.
ಇನ್ನು ಸಂಜೆ ವಿಶಾಲ್ ಮಾರ್ಟ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಸೊ ಹೋಗ್ತಾ ಇದ್ದೀವಿ. ಅದೇ ನೋಡಿ, ಅಲ್ಲಿ ಕೂಲಿಂಗ್ ಗ್ಲಾಸ್ ಇತ್ತು, ಅದನ್ನು ಹಾಕ್ಕೊಂಡು ಯಾವ ರೀತಿ FashionShow ಮಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು. ಸೊ ಇದು ಪುಟ್ಟು ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.